ನಮಸ್ಕಾರ, welcome back to my channel. ಇಂದು ಹನುಮಂತ ದೇವರ ಶ್ಲೋಕವನ್ನು ಹೇಳುತ್ತೇನೆ ಮತ್ತು ಅದರ ಅರ್ಥವನ್ನು ಸಹ ತಿಳಿಸಿಕೊಡುತ್ತೇನೆ. ಈ ಮಂತ್ರವನ್ನು ಕಾರ್ಯಸಿದ್ಧಿ ಮಂತ್ರವೆಂದು ಕರೆಯುತ್ತಾರೆ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ತಮಾಸ್ತಾಯ ದುಃಖಕ್ಷಯಕರೋ ಭವ. ಧೈರ್ಯಕ್ಕೆ ಅಧಿಪತಿಯಾದ ಹನುಮಂತ ದೇವರೇ, ನೀವು ಮಾತ್ರ ನನಗೆ ಶಕ್ತಿಯನ್ನು ನೀಡಬಹುದು. ದಯವಿಟ್ಟು ನನ್ನ ಅಡೆತಡೆಗಳು ಮತ್ತು ದುಃಖಗಳನ್ನು ನಿವಾರಿಸಲು ಮತ್ತು ನನ್ನನ್ನು ಸುರಕ್ಷಿತವಾಗಿರಿಸಲು ನನಗೆ ಸಹಾಯ ಮಾಡಿ. Meaning in English: O Lord Hanuman, Lord of courage, you alone can bestow strength on me. Please help me overcome my obstacles and sorrows and keep me safe. ಹನುಮಂತನ ಸ್ತೋತ್ರವನ್ನು ತಿಳಿದುಕೊಂಡೆವು. ಇನ್ನು ಯಾರೆಲ್ಲ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ, ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.
ಧನ್ಯವಾದಗಳು.